ನೀನ್ ಹೋಗಲ್ಲ ಊರೊಳಗೆ ಕೂತ್ಕೊ, ನಾನು ಇಲ್ಲಿ ರೂಢಿ ಮಾಡ್ಕ.
ಉಳ್ಳೆ ಉಳ್ಳಲೆ ಉಳ್ಳಲೆ.
ರಮಂಗಲ್ಲ ಐಸ.
ಇವಾಗ ಒಂದ್ಸಲಿ ಆಫ್ ರೋಡು ಅದ್ಲು ಸಮ ಹೊಸ ಮೌ. ಗೈಸ್ ಬನ್ರಿ, ಇವಾಗ ಪರ್ಫಾರ್ಮೆನ್ಸ್ ಚೆಕ್ ಮಾಡೋಣ ಹಸ್ಕೊಳ್ದ. ಹಾಯ್ ಗೈಸ್, ಎಲ್ರಿಗೂ ಇವತ್ತಿನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಶನಿವಾರ, ಕಾಲೇಜ್ ರಜಾ ಗೊತ್ತಿರ್ತದೆ. ಕಾಲೇಜ್ ರಜಾ ಅಂದಮೇಲೆ ನಮ್ಮ ಮನೆಗೆ ಸುಮ್ಮನೆ ಅಂತೂ ಆಬ್ವಿಯಸ್ಲಿ ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಏನಾದ್ರು ಒಂದು ಕೆಲಸ ಹೇಳಿ ಹೇಳ್ತಾರೆ. ಇವತ್ತಿನ ಕೆಲಸ ಏನಪ್ಪ ಅಂತ ಅಂದರೆ, ಏನಮ್ಮ ಕೆಲಸ?
ದನ ಮೇಸೋದು.
ಆಮೇಲೆ?
ಆಮೇಲೆ ಏನು ತರೋದು, ದನ ಮೇಸೋದು.
ಇವತ್ತೇನಿಲ್ಲ ಕೆಲಸ ಏನಪ್ಪ ಅಂತಂದರೆ, ಮನೆಯಲ್ಲಿ ನೀರು ಅಲೇಕಕ್ಕೆ ಸೌದೆ ಖಾಲಿ ಆಗ್ಬಿಟ್ಟವೆ. ಸೌದೆ ತುಂಬ್ಕೊಂಬರಕ್ಕೆ ಹೋಗ್ಬೇಕು ಫಸ್ಟು. ಸೌದೆ ತುಂಬ್ಕೊಂಡು ತಮ್ಮ ಅಂತ ಲೋಡ್ ಮಾಡಿ, ಅದಾದ್ಮೇಲೆ ಮಧ್ಯಾಹ್ನ ಮೇಲೆ ಏನು ಕೆಲಸ ಅಂತ ನೋಡಬೇಕು. ಮಧ್ಯಾಹ್ನ ಮೇಲೆ ಏನು ಇಲ್ಲ ಅಂತ ಏನ್ರಿ ಇವತ್ತು ಸೀದಾ ನಮ್ಮ ಅಪ್ಪ ಅಮ್ಮನ ಜೊತೆ ಹೊಲ್ತ ಕೊಳ್ತೀನಿ, ಮನೆ ಇರಲ್ಲ. ನೋಡ್ಬೇಕಿನ್ನ ಹೆಂಗಿರ್ತದೆ ಕಂಡೀಷನು ಅಂತ. ನಿದ್ದೆ ಬಂತಂದ್ರೆ ಮನಿಕೊಂಬಿಡ್ತೀನಿ, ಇಲ್ಲ ಅಂತಂದ್ರೆ ಹೊಲ್ತಕೋತೀನಿ. ಏನು ಸಮಾಚಾರ? ಏನು ಸಮಾಚಾರ? ಎಲ್ಲಿ ಗೊತ್ತೈತೆಪ್ಪ ಇವಾಗ ನಿನಗೆ ಸ್ವಲ್ಪ ಬೇಜಾನ್ ಕೆಲಸ ಇದೆ. ಬಾ, ಹತ್ತು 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 ಮೇಲ್ಕೆ. ಅಯ್ಯೋ ಹತ್ತೆ. ಹಬ್ಬ ಬಾ ಬಾ. ಹಾಂ, ಮಕ ತಳ್ದ. ಈ ಕಡೆಗೆ ಬಾ, ಈ ಕಡೆಗೆ ಬಾ. ಮಕ ತಳ್ದ ಯಾಕೆ? ಏನು ಸಮಾಚಾರ ಹೇಳು. ಅಂಗನವಾಡಿಗೆ ಹೋಗಲ್ವಾ? ಅಂಗನವಾಡಿ ಹೋಗ್ತೀವಿ ಹೋಗಲ್ಲ ಹೇಳು, ಮಾತಾಡು. ಯಪ್ಪ, ಬಕ ಪಕ್ಕ ಗೊಣ್ಣೆ ಎಲ್ಲ ಹಂಗೆ ಸಿಟ್ಕೊಂಡ್ ಬಂದಿದ್ದಿಲ್ಲ ಬೈಗೆ ಇವಾಗಿದ್ದೇನೆ. ಗೈಸ್, ಇವತ್ತು ಶನಿವಾರ, ಎಣ್ಣೆ ಹಾಕಂಬ ತಲೆಗೆ ಹಳ್ಳೆಣ್ಣೆ.
ದನ ಕಾಯ ಮುಂದೆ ಏನು ಅವಳು ಹಾಕ್ಬಿಟ್ಟು ಬಾ ಬಾ.
ಒಳಗು ಪಟ್ಟಂತ ಎಣ್ಣೆ ಬೇಸ್ಕೊಂಬಂದು ಹಾಕಿ ಇವಾಗ. ಅಮ್ಮ, ಎಣ್ಣೆ ಬೇಸ್ಕೊಂಬ, ಕಾಯಿಸ್ಕೊಂಬ, ಹಂಗೆ ತರ್ಬೇಡ.
ಏ ಕಾಸಿಲ್ವಾ?
ತಾಂಬ.
ಬಾ.
ನಿಧಾನ ಹಾಕ್ಬೇಕು, ತಲೆಗೆ ಏಟಾಗಬಾರ್ದು. ಉಜ್ಬೇಕಾದ್ರೆ ಹುಷಾರಾಗಿ ಉಜ್ರಿ, ಸಿಕ್ಕಾಪಟ್ಟೆ ಕೇರ್ಫುಲ್ ಉಜ್ಬೇಕು. ನಮ್ಮ ಕೂದಲನ್ನ ಸಿಕ್ಕಾಪಟ್ಟೆ ಇದರಿಂದ ನೋಡ್ಕೊಂತ ಇದೀವಿ ನಾವು. ಅಬ್ಬಾ, ಏನೋ ಹತ್ಕೊಳಮ್ಮ ನಿನ್ ಕೈಯಾಗ ತಲೆನೋವು ಹೊಟ್ಟತದಲ್ವಾ? ಗೈಸ್, ನೀವು ಯಾರಾದರೂ
ಆ ಕೂರ್ಲಿಗೆ ಬೇಕು ಒಂದು ಪಾವು.
ಕೂದಲನ್ನ ಪ್ರೊಟೆಕ್ಷನ್ ಮಾಡಬೇಕು ಅಂತಂದರೆ ನಮ್ಮ ಹಳ್ಳಿ ಕಡೆ ತಯಾರಿಸೋವಂಥ ಹಳ್ಳೆಣ್ಣೆ ಬಕ್ರಿ. ಹಳ್ಳೆಣ್ಣೆ ಹಾಕ್ರೆ ಕೂದಲಂತೂ ನೆಕ್ಸ್ಟ್ ಲೆವೆಲ್ ಇರ್ತದೆ. ನಾನು ಕೂದಲು ನೋಡಿ ಎಕ್ಸಾಂಪಲ್ಲು ಹೆಂಗವೆ ತಲೆ ತುಂಬ. ಈ ಸ್ಟೇಜ್ ಆದ್ರೂ ನಮ್ಮ ಫ್ರೆಂಡ್ಸ್ ಅರ್ಧಕ್ಕರ್ಧ ಜನಕ್ಕೆ ಹಿಂಗೆ ಕೈ ಹಿಂಗಂದ್ರೆ ಐದು ಬರ್ತಾವೆ ಕೂದಲು ಕೈಯಾಗೆ.
ಉದ್ರೋಗವ.
ನಂದು ಆ ಥರ ಏನಿಲ್ಲ ಗೈಸ್, ಕೂದಲು ಮಾತ್ರ ನೆಕ್ಸ್ಟ್ ಲೆವೆಲ್ ನನಗೆ. ಅದಕ್ಕೆ ಎಲ್ಲ ಕಾರಣ ನೋಡ್ರಿ, ಇಲ್ಲಿ ಹಾಕ್ತಾರಲ್ಲ ಎಣ್ಣೆ, ವಾರಕ್ಕೊಂದ್ಸಲಿ ಚೆನ್ನಾಗಿ ಹಳ್ಳೆಣ್ಣೆ ಇಲ್ಲಿ ಹಾಕಿದ್ರೆ ಸಾಯಂಕಾಲ ಅಷ್ಟೊತ್ತಿಗೆ ಹಿಂಗಾಸಿಂದ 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 ಇಲ್ಲಿ ಬರ್ತದೆ. ಅವನಮ್ಮ ನಿಧಾನ ಕುಜ್ಜು, ಅದು ಉಜ್ಜು ತಿರುಗಿಸ್ಬೇಡ, ಇಲ್ಲಿ ಹಾಕಂಡು ಹೆಂಗದೆ ಕೂದಲು ಎಷ್ಟು ಸ್ಟೈಲು.
ಬೋಲಾಸ್ನಾಗ.
ಹೈ ಸ್ಟೈಲ್ ಕಣಮ್ಮ ಇದು. ಹ್ಞೂ ಅಬ್ಬಾ. ಗಾಯ್ಸ್, ಎಲ್ರಿಗೂ ನಮ್ಮ ಹಳ್ಳಿಯ ಜೀವನಕ್ಕೆ ಸ್ವಾಗತ ಸುಸ್ವಾಗತ. ನೋಡ್ರಿ, ಮನೆಗೆ ಊಟ ಮಾಡ್ಕೊಂಡು ನಮ್ಮ ಅಪ್ಪ ಎಲ್ಲ ಹೋಗ್ಬಿಡೈತೆ. ಹೈ ಸುಮ್ಮನೆ ಬಿಡ್ಕೊಂಬೇಡ. ನಮ್ಮ ಅಪ್ಪ ಇದಕ್ಕೆ ಹೋಗೈತೆ ಎತ್ತಿನ ಗಾಡಿ ತಗೊಂಬರಕ್ಕೆ, ಸೌದೆ ಹೊಡಿಯಕ್ಕೆ ಮಂತಕ್ಕೆ. ನಾವು ಸೌದೆ ಜೋಳ ಇದನ್ನೆಲ್ಲ ಹಾಕೊಂಡು ಹಸುಗಳನ್ನೆಲ್ಲ ಹೊಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಪರಿಸ್ಥಿತಿ. ಹೊಸ ಕುರಿ. ಏ ಸುಮ್ಮನಿರೋ. ನಮ್ಮ ಮನೆಗೆ ನಾಲ್ಕು ನೆನ್ನೆ ಹೊಸ ಕುರಿ ತಗೊಂಬಂದು, ಆ ನಾಲ್ಕು ಕುರಿನಲ್ಲಿ ಒಂದು ಕುರಿಗೆ ಕಾಲೇಟಾಗ್ಬಿಟ್ಟದೆ ಪಾಪ, ನಡೆಯಕ್ಕಾಗಲ್ಲ ಇದ್ರ ಕೈಲಿ. ಎತ್ಕೊಂತಿರು ನನ್ನ ಮಗನ್ ಬಡ್ಕಂತದೆ ನೋಡ್ರಿ, ಇದು ಕಳ್ಳನ ಮಗಂದು. ಹೈ ಸುಮ್ಮನಿರ. ಹೈ ಥೂ, ಯಾವಲ್ಲ ಇವು?
ಹೇ, ನಮ್ಮ ಅಪ್ಪಂಗೆ ಬೇಡ ಬೇಡ ಅಂತ ಹೇಳ್ತೀನಿ ಗೈಸ್. 80,000 ರೂಪಾಯಿ ಜೋಳದ ಕಾಸು ಬಂದದೆ, ಹೋಗ್ರಿ ನೋಡಿ ಎತ್ಕೊಂಬಂದದೆ. 36,000 ಕೊಟ್ಬಿಟ್ಟು ಇಷ್ಟೇ ತಗೊಂಬಂದದೆ. ಆ ಮೂರು ಕುರಿ, ಎರಡು ಮೇಕೆ, ಇದೊಂದು ಕುರಿ. ಬೇಡ ಬೇಡ ಅಂದ್ರೆ ಕೇಳಲ್ಲ. ನಮ್ಮ ಮನೆಗೆ ಅವತ್ತಿಂದ ಇವೇ ಸಾಕಿರೋದು, ಇವತ್ತು ನಮ್ಮನೆ ಇವು ಸಾಕ್ತಾವಂತೆ. ಅದಕ್ಕೆ ಮಾಡಿದ ಕಸುಬು ಬಿಡಬಾರ್ದಂತೆ. ಒಂದೊಂದು ಕತೆ ಅಲ್ಲ ನಮ್ಮದು. ಈ ಕುಂಟನ ಮಗನ ಎತ್ತಕೊಂಡು ನಾನು ಓದ್ತಾ ಇದ್ದೀನಿ. ಕುಂಟ ನಿಮ್ಮಿಂದ ಹೊಸ ನಾಮಕರಣ ಕುಂಟಂಗೆ, ನನ್ನ ಕುಂಟ. ಹೈ ಎಳ್ಳಿನ ತುಳ್ಬಿಡ್ತೀನಿ ನಡಿ. ಹೈ. ನಮ್ಮ ಕುಂಟನ್ಗೆ ಏನಾಗದೆ ಅಂತ ನಮ್ಮ ಅಮ್ಮ ಎಕ್ಸಿಬಿಷನ್ ಇದು ಮಾಡ್ತದೆ, ಸಂಶೋಧನೆ ಮಾಡ್ತದೆ ಎಲ್ಲ.
ನೋಡು ಗಾಯ ಏನು ಊತ ಬಂದದ ನೋಡಿ, ಏನೋ ತುಳಿದು ಗಾಯ ಮಾಡ್ಕೊಂಬಿಟ್ಟದದು. ಹ್ಞೂ ನೋಡು ರೇ, ಅದಕ್ಕೆ ಊರಲ್ಲ ಪಪ್ಪ, ಹೆಜ್ಜೆದಲ್ಲ ಅದು.
ಇಲ್ಲ
ಅಯ್ಯಯ್ಯೋ ಪಾಪ ಅಲ್ಲ.
ಹಾಕಮ್ಮ ಒಗ್ಗಮ್ಮ ಮಕ್ಕೆ ಅಲ್ಲಡಮ್ಮ ಎಷ್ಟೊತ್ತಿ ಬಂದಿರೋದೆಲ್ಲ ನಾವು
ಹಾಂ
ಉಗ್ಗೆಲ್ಲ ಮಕ್ಕಂಡ್ರಗಳ ಓರಿಗೆ ಲಾಳ ಕಟ್ಸಕ್ ಒಯ್ದ ಕಮ್ಮಲ್.
ಎಲ್ಲ ಹಳೆ ಕಡ್ಸಕ್ ಹೋದೆ ಹೋಗಿ ನೀನು ಬಂದ ನಾವು ಆಡ್ಕೊಂಬರಕ್ ಆತದ ಅವನ್ನ ನಾವು ಅಲ್ಲ ಆಡ್ಕೊಂಬರಕ್ ಆತದ ನಾವ್ ಹೇಳು.
ಓರಿ ಕಟ್ಸಕ್ಕೆ ಓರಿ. ಹಾಂ ಹೈ ಹೇಳಮ್ಮ.
ಅವು ಹಸ್ತಾವಲ್ಲ, ಅವು ದನ ಕೊಡೋಣ ಅಂದ್ರೆ ಆಯಕ್ ಹೋಗ್ತವೆ. ಇದು ಅಡ್ಕೊಂಬ ಅಂದ್ರೆ ಹಿಂದಗಡೆ ಹೊಡ್ಕೊಂಬತ್ತಾವ ಅವು.
ಅಮ್ಮ ಇದಳಮ್ಮ ಮೇಲ್ಕೆ ಕೂತ್ಕೊಂಡ್ರೆ ನಿನ್ಗೆ ಸೆಟ್ ಆಗಲ್ಲ ಅದು.
ಓಡ್ಬಲ್ಲಿ ಬಾವು.
ಏನ್ ಮಾಡಿ ಬಂದ್ಬಿಟ್ಟ ಅದಕ್ಕೆ ಅಲ್ವಾ ನನ್ಗೆ ಆಗಲ್ಲ ಅನ್ನೋದು. ನೀನ್ ಇಂಥ ಕಸುಗೆ ನನ್ಗೆ ಆಗಲ್ಲ ಅನ್ನೋದು.
ಇಲ್ಲ ಮರಿ, ರೂಢ
ಅವು ಆದ್ಮೇಲೆ ಒಂದ್ ವಾರ ತಕ ಹಂಗ ಜೊತಿಲ್ ಬಂದ್ರೆ ಸರೋತದಪ್ಪ.
ರೂಢಿ ಆತವೆ.
ಯಾವಾಗ ರೂಢಿ ಆಗೋದು? ನೀನ್ ಹೋಗಲ್ಲ ಊರೊಳಗೆ ಕೂತ್ಕ, ನಾನು ಇಲ್ಲಿ ರೂಢಿ ಮಾಡ್ಕತ್ತೀನಿ.
ಇನ್ನೊಬ್ರಿಗೆ ಸಹಾಯ ಮಾಡಬೇಕು.
ಏನು ಏನು ಒಬ್ರು ನೀನು ಮಾಡ್ಕೊಂಡು ನಡ್ರಿ ಅಂತ ನೀನ್ ಹೇಳ್ಬೇಕು ತಾನೆ. ಬತ್ತಿ ನೀರು ಬತ್ತಿ ನೀರು ಅಂತ ನೀನ್ ಅಲ್ಲೇ ಕುಕ್ಕರ್ಸ್ಕೊಂಬಿಟ್ರೆ ಇಲ್ಲೇ ಆ ನಿನ್ ಕಸುಗೆ ಅದಕ್ಕೆ ನನ್ಗೇನು ಬೇಡ ಅನ್ನೋದು.
ಆಗೋತದೆ ಆಗೋತದೆ ಅಂತ ಮಾಡಿದೆ. ಆ ಕಟ್ಟಿಸ್ತ ಪೆಟ್ಟೆ ಅಂಗಡಿಯನ್ನು ಊಟ ಕೇಳ್ದ.
ಹಾ ಆ ಅದೇನಾ
ನಾಲ್ಕು ತಮ್ಮ ಅಂತಂದೆ, ಇನ್ನು ನಾಲ್ಕು ಬೇಕಾ ನಾಲ್ಕು ಬೇಕಾ?
ಊಟ
ಎಡ್ತಾಮ ಅಂದ್ರೆ ಜೊತೆಗ್ ಜೊತೆಗ್ ಸೇರ್ಸ್ಕೊಂಡು ಯಾರು ತಂದಿದ್ದಿ? ಯಾರ ಮೇಸು?
ಜ್ಞಾನ ಬಂದಲ್ವಾ ನಿಂಗೆ? ಕಾಮನ್ ಸೆನ್ಸ್ ಇಲ್ವಾ? ಯಾರು ತಗೊಂಬಂದಿದ್ದಿ ಮೇಸಕ್ಕಾಗಲ್ಲ ಅಂತ ಗೊತ್ತಿಲ್ಲ ಅಲ್ಲಿ.
ಜ್ಞಾನ ಅದೇ ಜ್ಞಾನ ಜ್ಞಾನ ಅದೇ ಜ್ಞಾನ.
ಮೇಯ್ತಾವೇನೋ ಪ್ಯಾಸೆಟೋ
ಮೇಸ್ಪಾ ಇವಾಗ ಕೂತ್ಕೊಂಡು ಹಿಂಗೆ ಈಗ ಇವತ್ತು ಮಾಡ್ದಂಗೆ ಮಾಡು, ಇನ್ನೂ ಸರಿಯಾಗಿ ಬೋಗಳ ಬೋಯ್ಸ್ಕೊಂಡಿವಿ ನನ್ನ ಕೈಲಿ.
ಅಮ್ಮ
ಆ ರೋಡಲ್ಲ ಬತ್ತಾವ ಅವು, ರೂಢಿ ಆಗತಕ್ಕ ಬರ್ಬೇಕು ತಾನೆ.
ಬಿಡ. ಈಗ 35,000 ಬಂಡವಾಳ ಹಾಕಿದ್ದೀವಿ, ಅವನ್ ಮಾರಿ ಗಾಡಿ ಕೊಡ್ಸ್ಬಿಡೋಣ.
ಯಾರಿಗೆ? ಹಾಂ ಹಾಂ ಹಾಂ.
35 35.
ನೀನು ಗಾಡಿನ ಹಾಕೊಂಡು ಹಂಗೆ ಕೂತಿರೋದ ಕೂರು.
ಇಷ್ಟು ದಿನಕ್ಕೆ ನಂದೇ ನೋಡಿ ನೀನು ಒಳ್ಳೆ ಮಾತಾಡಿದ್ದು.
ಹ್ಞೂ
ಎಕ್ಸ್ಪಲ್ಸ್ 210
ಅದೇನು ಚೆನ್ನಾಗಿ ತಿಂದ್ಬಿಟ್ಟಿರಂಗದ್ ಮನೆಕನ್ನದು
ಅಪ್ಪ, ಎಕ್ಸ್ಪಲ್ಸ್ ಕೊಡ್ತೀವಿ, ಹಿಮಾಲಯನ್ ಕೊಡ್ತೀಯಪ್ಪ.
ಯಾವ್ದ ಒಂದು ಇಂಥದ್ದು.
ಗೈಸ್
ಗಾಡಿ ತೊಳೆದು ಮೂರು ತಿಂಗಳಾಗ್ಯದ ನೋಡ್ರಿ. ಹೆಂಗ್ ಮಡಿಗೇನು ಕಾಲೇಜ್ ಹುಡ್ಗ.
ಹತ್ರಕ್ಕೆ ಬಂದದೆ ನನ್ನ ಗಾಡಿ ತಗೊಳೋದು.
ನೀನು ತೊಳಿಬೇಕು ತಾನೆ.
ಇದು ನನ್ನ ಗಾಡಿನ ನಿನ್ನ ಗಾಡಿ, ನಿನ್ನ ಗಾಡಿ ನೀನು ನೋಡ್ಕೊಬೇಕು. ನಾನು ತೊಳಿಬೇಕಾ? ನಿನ್ನ ಗಾಡಿ ನೀನು ತೊಳ್ಕೊಂಡ್ ಮಡಿಕೋ. ಅಮ್ಮ ಹಿಮಾಲಯನ ಇದು ಎಕ್ಸ್ಪಲ್ಸು.
ಯಾವ್ದ ನನಗೆ ಗೊತ್ತಿಲ್ಲಪ್ಪ, ಓಡ್ಸೋರು ನೀವು.
ಹ್ಞೂ ಅಂತೂ ಮುಹೂರ್ತ ಇಡ್ತಾ ಇದ್ದಾರೆ ಇಬ್ರು ಸೇರ್ಕೊಂಡು. ಇದು ಸೌದೆ
ಹ್ಞೂ
ನೀವೇ ನೀವು
ಎಲ್ಲಪ್ಪ ನಿನ್ನ ಎತ್ತಿನ ಗಾಡಿ ಆರ್ಡರ್ ಮಾಡ್ತೀನಪ್ಪ.
ಬತ್ತಂಕಮರ ನಾಲ್ಕರೆ ತಮರ ನಡಿ.
ಗೈಸ್ ನಮ್ಮೂರಾಗೆ ಒಬ್ರು ಎತ್ತಿನ ಗಾಡಿ ಮಾಡ್ಕವ್ರೆ, ಅವ್ರಿಗೆ ಹೇಳಿದೀವಿ ಇವತ್ತು ಸೌದೆ ಹೊಡೆಯೋಕೆ.
ಪೈಪ್
ಟ್ಯಾಕ್ಟ್ರಿಗೆ ಹೇಳ್ಬೋದಿತ್ತು, ಆದ್ರೆ ಎತ್ತಿನ ಗಾಡೀಲಿ ಹೋಗೋಷ್ಟು ಫೀಲ್ ಬರಲ್ಲ, ಅದಕ್ಕೆ ಎತ್ತಿನ ಗಾಡಿಗೆ ಹೇಳಿದೀವಿ. ನಾವು ಅಮ್ಮನ ಕೈ ಓಡ್ಸಂಬರ್ರಿ. ಕಟ್ಟು ಕಟ್ಟು ಹೊರೆ ಕಟ್ಟು.
ಕುಡಿ ಕುಡಿ ಕಟ್ಟಿದೀನಿ ಬಾ.
ಗೈಸ್ ಹೊರೆ ಕಟ್ಟೋ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಇಕ್ಕಲ್ಲಿ ಹೇಳ್ಕೊ ಫಸ್ಟ್, ಅದಕ್ಕೆ ಇಕ್ಕು, ನಾನು ಆಮೇಲೆ ಎತ್ಕೊಂತೀನಿ.
ಇದನ್ನಿಕ್ಕು
ಏ ಹೋಗಮ್ಮ, ನನ್ನ ಕೈಲಿ ಎತ್ಕೊಂಡು ಹೋಗಲ್ಲ, ತಲೆ ನೋವುತ್ತದೆ.
ನೋಡಕಪ್ಪ.
ಒಳ್ಳೆ ಗುಡ್ಡೆ ಮಾಡು ಹೇಳ್ತೀನಿ. ಅಲ್ಲೆಲ್ಲ ನಾ ತಾಂಡ್ಲಾಗಲ್ಲ ಒಂದು ಲೋಡಾಗ ನೀನು ಹೊಲ್ತಂಗೆ ಎತ್ಕೊಂಡು ಹೋಗ್ಬೇಕು.
ಹಾಕ್ಬೇಡ.
ಹುಷಾರಾಗಿ ಅಲ್ಲಿ ಎಲ್ಲ ಇದ್ಗಿದ್ದ ಹುಳಪಟ್ಟೆ ಒಂದ್ಸರಿ ಅಲ್ಲೇ ಕಚ್ಚಿಸ್ಕೊಂಡು ಅನ್ಭವಿಸಿದ್ದಿ. ಗಾಯ್ಸ್ ಫೈನಲಿ ಸೌದೆ ಎಲ್ಲ ತಂದು ಲಾಟ್ ಮಾಡ್ಕೊಂಡು ನೋಡ್ರಿ. ಲಾಸ್ಟ್ನೇ ಟ್ರಿಪ್ ನಮ್ಮ ಅಮ್ಮ, ಅಲ್ಲಿ ಲಾಸ್ಟ್ನೇ ಟ್ರಿಪ್ ನಮ್ಮ ಅಪ್ಪ ಎಲ್ಲ ತುಂಬ್ಕೊಂಬಂದು ಆಗಿದೆ. ಎತ್ತಿನ ಗಾಡಿ ರೆಡಿ ಆಗ ನೋಡ್ರಿ. ಎತ್ತಿನ ಗಾಡಿಲಿ ಇವತ್ತು ಮಜಾ ಏನು ಗೊತ್ತಾ? ಹೊಸಗಳು ಎಳೆಯಲ್ಲ, ನಾನು ನಮ್ಮ ಅಮ್ಮನ ನಮ್ಮ ಅಪ್ಪ ಎಳಿತಾರೆ.
ಓ ನಿಮ್ಮ ಅಪ್ಪ ನಿಮ್ಮ ಅಮ್ಮ
ಅಯ್ ಬರ್ರಿ, ಏನೋ ಕಡಿ ನಮ್ಮ ಅಪ್ಪರ ಅಮ್ಮನ. ಗಾಯ್ಸ್ ಬರ್ರಿ. ಅಯ್ ಇರ ಫಸ್ಟು ಈಗ ಎತ್ಕಟ್ಟಕಿನ ಮುಂಚೆ ಇವ್ರಿಗೆ ಕಟ್ಟಣ. ಎತ್ತಮ್ಮ ಎತ್ ಬರಮ್ಮ. ಹಾಂ ಗೊತ್ತಮ್ಮ ಎತ್ತಮ್ಮ. ಆಯ್ ಕೂತ್ಕಳೆ.
ಬರಗಲ್
ಅಯ್ ಹತ್ಕಡೆ ಬಾರ್ ಕಡ್ಡಿ ಇತ್ಕಡೆ, ಕಡ್ಡಿ ಎತ್ಕಡೆ.
ಕಡಿ ತಗ, ಕಡಿ ತಗ,
ಕಡ್ಡಿ ಕೈಯಾಗ ಹಿಡ್ಕೊ ಇದನ್ನ.
ಎಲ್ಲ ಕಟ್ಬಿಟ್ಟದೆ ಗಂಟೆನ.
ಕಡ್ಡಿ ಎತ್ಕ ನಿಮ್ಮ ಅತ್ತಿಗೆ ಒಂದ್ ಬಿಡು, ನಿಮ್ಮ ಅತ್ತಿಗೆ ಒಂದ್ ಕೊಡು.
ಹಾಂ ಅತ್ತೆ ಅಟ್ಟೆ ಎತ್ತೆ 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 ಅತ್ತೆ ಅತ್ತೆ ಮಮ್ಮ ಅತ್ತೆ. ಹೇಳು ಹೇಳು ಅಲ್ಲಲ್ಲೇ ಅಲ್ಲಲ್ಲೇ.
ಬಲಿ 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 ಬಾಹುಬಲಿ.
ಸುಮ್ಮೀರು ಸುಮ್ಮನೆ ಮಾತಾಡು ಸುಮ್ಮೀರು.
ನಡಿಲ್ಲ ನನ್ನ ಮಗನೇ.
ಎಳೆಮ್ಮ ಒದ್ದಲೇ ನೋಡ್ತೇನ್ರಿ. ಗಂಟೆ ಪವರ್ ನೋಡ್ರಿ. ನಿಂದ ಯಾಕೋ ಸ್ಲೋ ಆಯ್ತಲ್ಲಮ್ಮ, ಸೊಟ್ಟೆ ಹೋಯ್ತೀನಿ ಹಿಂಗ್ ಹೋಯ್ತು ಹಿಂಗೆ ಬರ್ಬೇಕು ಸಮಕ್ಕೆ ಸಮಕ್ಕೆ.
ಬಾ ಫಸ್ಟ್ ನಿಮ್ಮ ಅಮ್ಮಂದು ಬಾ.
ಎದಳೆ ನೀವು ಮೇಲ್ಕೆ ಎದಳೆ, ಏ ನೀವು ಮೇಲ್ಕೆ ಎದಳೆ.
ಬಿಡ ಸಾಕು.
ಚು ಚು ಅನ್ಬೇಕು. ಹಿಂದ್ಕಡೆ ಮೇಲ್ಕೆ ಹಂಗೇನೆ ಹೊಟ್ಟೆ. ಅತ್ತಮ್ಮ ಲೋಡ್ ಮಾಡಿ ಲೋಡ್ ಮಾಡಿ ಜಲ್ ಪಟ್ಟಂತ ಹಾಕ್ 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 ಜಲ್ ಲೋಡ್ ಮಾಡು.
ನಮ್ ಗಾಡಿ ತೊಟ್ಟಿ ಚಿಕ್ಕ
ಹೌದು.
ಐಸು ನೋಡ್ರಿ ನಮ್ಮ ಜನ ಓದೋದ್ ಬಿಟ್ಬಿಟ್ಟು ಎತ್ತಿಂದು ಶೋಕಿ ಮಾಡ್ಕೊಂಡವನೆ.
ಈ ನನ್ನ ಮಗನ ತೋರ್ಸಿ, ನನ್ನ ಮಗನ.
ಈ ಸಲ ಶೋಕಿ ಯಾರಿಗೂ ಬರಲ್ಲ. ಹೊತ್ತು ಕೊಬ್ಬರಿ ಏನು ಮಾಡಲ್ಲ ತಾನೆ, ಏನು ಮಾಡಲ್ಲ ತಾನೆ. ಆಮೇಲೆ ಫೋನ್ ಗಿನ್ ಇಟ್ಕೊಂಡು ಬಂಗಿಂದ ಆಮೇಲೆ ಅವ್ರ ಮನ್ಯಾಗ ಅವ್ರ ಅಪ್ಪ ಓದ್ಲ ಓದ್ಲ ಅಂತು ಅವನು ಎತ್ತಿ.
ಕೊಟ್ಲಿ ನೋಡೋಣ ಯಾವನ ನಮ್ಮೂರಾಗ ಓರಿನ
ಫೋಲ್ಡಿಂಗ್ ಗಾಡಿ ಹೋಗಿ ಬಾ.
ಇವತ್ತಿನ ಕಾಲದಾಗೆ ಈ ಥರ ಶೋಕಿ ಬಂದ್ಬಿಡೋದು ಇವನಿಗೆ. ನಮಗೆಲ್ಲ ಗಾಡಿ ಮೇಲೆ ಕಾರ್ ಮೇಲೆ ಕ್ರೇಜ್. ಇವ್ನಿಗೆ ನೋಡ್ರಿ
ಕೊಟ್ಲಿ ಇವತ್ತು ಯಾವನ ಎತ್ತು ಗಾಡಿ ನೋಡೋಣ, ಚಾಲೆಂಜ್ ಆಗ್ತೀನಿ.
ಎತ್ತಿನ ಗಾಡಿ ಕ್ರೇಜ್. ಸುಮ್ನಿರಲ್ಲೇ ಬುಲ್ಡೆ.
ಓ
ಯಾರಪ್ಪ ನೋಡೋಣ ಮೀಟ್ರು.
ಮಗ ಇದ್ದೀನಿ.
ಅಮ್ಮ ನೀನು ಇಟ್ಕೊಡ ಹೋಗಮ್ಮ, ಜೋಶ್ ಕೊಡಮ್ಮ ಅಪ್ಪಂಗೆ.
ರಮಂಗಲ ಐಸ, ರಮಂಗಲ ಐಸ,
ಆಮೇಲೆ ಆಮೇಲೆ ಅಷ್ಟೇ ಬಿಡಿ, ಹಿಂಗೆ ಆಗಲ್ಲ. ತನ್ವಿ ಹೋಗಿ ಸರ್ವಾಗೆ, ತನ್ವಿ ಸರ್ವಾಗೆ ಏನು ಮಾಡಲ್ಲ.
ಏನದನ್ನ ಏನಲ್ಲ ಉಪ್ಪಿಟ್ಟು ಮಡಿಕೊಂಡು ಅಡಿಯೋ
ಬಾ ಬಾ, ಏನು ಮಾಡಲ್ಲ ಬಾ.
ಕೈ ಮುಖ ಹೋಗು, ಕೈ ಮುಖ ಹೋಗು, ಮುಟ್ಟು ಹೋಗು, ಮುಡ್ಸ ಎದ್ರಕಂದ್ರೆ ಮುಡ್ಸ, ಮುಟ್ಟಾಗೆ ಎದ್ರಕೊಂಬೇಡ ಹೋಗೆ ಹೋಗೆ, ಏನು
ಅಲ್ಲ. ಏಯ್ ಏನಲ್ಲ
ಮುಟ್ಟು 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 ಮುಟ್ಟು, ಮುಚ್ಚಿಕ್ತದೆ, ಮುಟ್ಟು ಮುಟ್ಟು, ನಿಂತ್ಕ ನೀ ಸುಮ್ಮನ ನಿಂತ್ಕ.
ಮಾಡಲ್ಲ ಹೋಗೆ ತನ್ವಿ. ಬಸವಣ್ಣ ಮುಟ್ಟೆ ಮುಟ್ಟು. ಅವಳೇ ಸಿಟ್ಕೊಂಬಿಟ್ಟವಳು ಅವಳಲ್ಲೇ. ಓಯ್
ಯಾಯಲ್ಲ ಸುಮ್ಕಿರಯ್ಯ.
ಏನಲ್ಲ ಲೇ, ಏನಲ್ಲ ಉಪ್ಪಿಕ್ಕಲ್ಲ ಲೇ, ಸಿಕ್ಕಂಟತ್ತು ಅಲ್ಲೋಡಲೆ ಲೇ ಲೇ, ಅದೇನಲ್ಲ ಮನು
ಬರ ಬಿಡ ಬಿಡ, ಅವಳು ಎದ್ರಕಂದ್ರೆ ಬಿಡ ಬರೇ ಕೂತ್ಕೋ ಬರ ನೀನು. ನಮ್ಮ ಮನೆ ಹೊಸ ಅಲೋ ಯಾಕಲ್ಲ ಹಿಂಗ್ ಹೊಡ್ತಿದ್ದಿ ಬೇವರ್ಸಿ
ಏ ಹೊಡ್ದಿರೋದಲ್ಲ ಅದು, ಹಂಗಿರಕ್ಕೆ ತೆಗ್ದಿರೋದಲ್ಲಿ
ಕಾಲು
ಲೇ.
ಬೆಲಿರಕ್ಕೆ
ಕಾಲ್ ನೋಡ ಅಲ್ಲ ಹಂಗಂದ್ಲ ಆ ಕಾಲ್ ನೋಡ ಹಂಗೆ ಹಂಗ್ ಮಾಡಿದ್ದಿ
ಅಲ್ಲ
ಅಮ್ಮ ಅವ್ರ ನೋಡಮ್ಮ ಹೆಂಗ್ ಹೊಡ್ದನ್ಮ ಅಲ್ಲೋಡಮ್ಮ.
ಲಾಳ ಕಟ್ಟಿದ್ರು. ಏ ಹೊಡ್ದಿರೋದಲ್ಲ ಸುಮ್ಕಿರ.
ಲೇ ತಲೆಗೆ ಹೊಡಿದ್ಯಲ್ಲ ಲೇ.
ಲೇ. ಕಾಲ್ ನೋಡ, ಕಾಲ ಗಾಯ ಏನಲ್ಲ ಹಂಗ್ ಮಾಡಿದ್ದೀರ ಅದಕ್ಕೆ.
ಆಂಟಿ ಅವನು ಲಾಳ ಕಟ್ಟನ್ ಸಾಬ್ರು ಒಂದ್ ಅಟ್ಟೆ ಲಾಳ ಕಟ್ಟಿಲ್ಲ, ಬಾಣ ಹೊಡ್ದವನು ಗಂಗ್ಬಾಣನು ಬಂದಿರೋ ಲಾಳ ಕಟ್ಟುವಾಗ.
ಒಂದು ಸ್ಪ್ರೇ ತೊಗೊಂಬರ್ಬೇಕು.
ಅಲ್ಲ ಅದೇ ಹಂಗಾಗದಲ್ಲ ಲೇ.
ಅತ್ತಮ್ಮ ನೀನ್ ಹೆಂಗ್ ಕೈಲಿ ಏನು ಆಗಲ್ಲ ನೋಡ್ದೇನ್ರಿ. ನಮ್ಮ ಹೆಂಗ್ ಕಾಣ್ತದೆ
ನೋಡ ನೋಡ.
ಎಷ್ಟು ಚಂದ ಅಲ್ಲ.
ಹೊಡಿಯಮ್ಮ ಓಡ್ಸಮ್ಮ ನೀ ಹೆಸನ.
ಹಾಂ, ಹೇಳ್ಕೊಡ್ರಿ. ಎಲ್ಲ ಆಯ್ತು ನಿಂದು, ಟ್ಯಾಕ್ಟ್ರ್ ಆಯ್ತು, ಸ್ಕೂಟ್ರ್ ಆಯ್ತು, ಇವಾಗ ಎತ್ತಿನ ಗಾಡಿ ರಯ್ಯ.
ಎತ್ತಿನ ಗಾಡಿ ಓಡಿಸ್ಬೇಕಂದ್ರೆ ಮೀಟ್ರ್ ಬೇಕಪ್ಪ, ಸುಮ್ಮನೆ ಓಡ್ಸಕ್ಕಲ್ಲ ಎತ್ತಿನ ಗಾಡಿನ.
ಏ ಹೇಳ್ಕೊಡೋದಲ್ಲೇ ಮುರಿ. ನಮ್ಮ ಅಮ್ಮ ಏನ್ ಮಾಡ್ರಿ ಹೇಳ್ಕೊಡ್ತ.
ಹಾ, ಏನ್ ಕಾರು ಬೈಕ್ ಓಡ್ಸಂಗಲ್ಲ ಎತ್ತಿನ ಗಾಡಿ ಓಡ್ಸೋದು.
ನೀನು ಜಾಸ್ತಿ ಬುಳ್ಳಿ ಹೊಡಿಬೇಡ ನಡಿಯ. ನಮ್ಮ ಅಮ್ಮಂಗೆ ಏನು ಹೇಳ್ಕೊಟ್ಟು ಮಾಡ್ತಲ್ಲ. ಅರಯ್ಯ ನಡಿ, ಯಾಕೆ ನಿಂತ್ಕೊಂಡ್ರ?
ಯಾಕಂದ್ರಿಯ? ರಯ್ಯ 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 ರಯ್ಯ, ಜಾಗ ಬಿಡಿಯ, ಜಾಗ ಬಿಡಿಯ.
ಬಾಲಪ್ಪ ಬಾಲ ಮುಟ್ಟು.
ಅಯ್ಯೋ, ಬಾಬುಗೆ ಬೀಳತ್ತವಲ್ಲ.
ಅಂತ ಇದ್ರ ತರ ಅಲ್ಲಪ್ಪ ನಮ್ಮವು.
ಬಿಡ, ಹೇಳ್ಕೊಡಲೇ ಇಲ್ಲ ಅಮ್ಮಂಗ್ಲೇ.
ಹಿಂಗ್ ಹೊಡಿಬಾರ್ದ.
ಒಳ್ಳೆ ಮಂಗಪ್ಪ ಅದ್ರ ಸಿಸ್ಕೊ ನಾವು ಹೊಸ್ಕೊಳ್ಗೆ ಪಾಪ.
ಹ್ಞೂ, ಎದ್ರ ಸರ್.
ನಡಿಯ ನಡಿಯಮ್ಮ, ಇದಂಗ ನಡಿಯಮ್ಮ.
ಕೊಡ ಮರಿಯ.
ಸಸ್ಪೆನ್ಷನ್ ಎಲ್ಲ ಚೆನ್ನಾಗಿ ಕ್ಲೀನಾಗಿ ವರ್ಕ್ ಆಗ್ತದೆ ಗೈಸ್. ಎಷ್ಟೊಂದು ಜನ ಲ್ಯಾಂಬರ್ಗಿನಿ ಏನೋ ಓದ್ತಿರಲ್ಲ, ಅದಕ್ಕೆಲ್ಲ ಹೇಳಕ್ ಹೋಗ್ಬಾರ್ದು, ಅದಕ್ಕೆ ಹೋಲ್ಸಕ್ ಹೋಗ್ಬಾರ್ದು. ಇದ್ರ ವೈಬೇ ಬೇರೆ. ಒಂದ್ಸಲಿ ಚೆಕ್ ಮಾಡ್ರಿ ಎತ್ತಿನ ಗಾಡಿ ಸರ್ಕಸ್ಸು ಹೆಂಗದೆ ಅಂತ ನೋಡ್ರಿ. ನಮ್ಮ ಅಮ್ಮಂದು,
ಕಡ್ಡಿ ಹಾಕ್ಬಿಡ್ತಾನಂತೆ.
ನಮ್ಮ ಅಮ್ಮನ ಜೊತೆ ಓಡಿಸ್ಕೊಂಡು ಕರ್ಕೊಂಡು ಹೋಗಿದ್ದೀನಿ ಇವಾಗ ಒಂದ್ಸಲಿ ಆಫ್ ರೋಡು.
ಬಿಡು ಈಗ ಬಿಡು.
ಅದ್ಲು ಸಮ ಹೊಸ ಮೌ
ಹೈ
ಅದ್ಲು ಸಹ ನಿಂಗೇನು ಹೊಸ ನೋಡ್ರಿ.
ಹಾಕಿದ್ವಿ ಈಗ.
ಏನ್ ಜನ ಮಾಡಕ್ ಹೋಗ್ತಾ ಸರ್ಕಸ್ ನಮ್ಮ ಅಮ್ಮನ ಕೈಲಿ ಎಲ್ಲ ಯಾವತ್ತೂ ಮಾಡ್ತಿರ್ಲಿಲ್ಲ. ಅದ್ಲು ಸಮ
ಸಲ ಮರಿ. How how.
ಇವಾಗ ಎಕ್ಸ್ಟ್ರಾಡಿನರಿ ಆಫ್ ರೋಡು. ನೋಡಿಯಪ್ಪ, ಇಳ್ಸಪ್ಪ ಅಳ್ಳನ ಇಳಿತವೆ ನಾವು. ನೋಡಿಯಪ್ಪ, ಇಲ್ಲ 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 ಇಲ್ಲ, ಎತ್ತಿ ಹಾಕ್ಬಿಡಿ ನಮ್ಮ ಅಮ್ಮನ. ಹುಷಾರಾಮೇಲೆ ನಮ್ಮ ಅಮ್ಮ ಕೋಟಿಗೆ ಒಬ್ಳು ನಮ್ಮ ಅಮ್ಮ ಆಮೇಲೆ.
ಕಾಣಪ್ಪ. ಓಹೋ,
ಗೈಸ್ ಬನ್ರಿ, ಇವಾಗ ಪರ್ಫಾರ್ಮೆನ್ಸ್ ಚೆಕ್ ಮಾಡೋಣ ಹಸ್ಕೊಳ್ದ. ನೀನೆಲ್ಲ ಹಂಗ್ ಮಾಡ್ಕೊಂತೀವಲ್ಲ, ಪರವಾಗಿಲ್ಲ ಕಣ್ರಿ, ಎತ್ತವೆ.
ಹಂಗೆ ಎತ್ತು ಹತ್ತೋದು.
ಅಲ್ಲ ಇಲ್ಲ ಇಲ್ಲ ಇಲ್ಲ. ಗೈಸ್ ಡ್ರೈವರ್ ಚೇಂಜ್. ನಮ್ಮ ಅಪ್ಪ, ನಮ್ಮ ಅಪ್ಪಂಗೆ ಬಲ್ದಿರೋ ವಿದ್ಯೆನೇ ಇಲ್ಲ. ನೋಡ್ಕೊಂಡು ನೋಡಿ, ಟಾಟಾ ಬೈ ಬೈ ಮಾಡೋ ಸಮಯ. ನೋಡಿ ಹೊಡ್ಕೊಂಡು ಹೋಗ್ಬಿಟ್ಟು ಅನ್ಲೋಡ್ ಮಾಡ್ಬಿಟ್ಟು ಆರಾಮಾಗಿ ನಾವು ಹೋಗಿರ್ತೀವಿ. ಗೈಸ್ ಸೌದೆ ಪಡಿ ಸೌದೆ ತುಂಬ್ಕೊಂಡು ಮನೆಗೆ ಹೋದವ್ರೆ. ನಾವು ಹಳ್ಳಿ ರೋಟಿ ಜನ ಬರ್ರಿ, ಒಂಥರ ಹೊಸ ಪ್ರಯತ್ನ. ಆ ಹೊಸಗಳು ನಮ್ಮ ಚೆನ್ನಾಗಿ ರೂಢಿ ಮಾಡ್ಕೊಂಬಿಟ್ಟು ನಮಗೆಲ್ಲ ಗಾಬರಿ ಬೀಳ್ತಾವ ಅವು. ಅಂಗನವಾಡಿ ಮುಗಿಸ್ಕೊಂಡು ಮಂತವಿರು ಅಂತಂದರೆ ಹೊಲ್ದಾಗ ನೋಡ್ಬತ್ತಿ ನೀವು ಬಾ ಅಂತ ಯಾರು ಹೇಳಿದ್ದು? ಐಸ್ ನೋಡ್ರಿ ಅವಳು ಅಂಗನವಾಡಿಗೆ ಹೋಗ್ಬಿಟ್ಟು ಮನೆ ಮನೆ ಕಡೆ ಅಂದ್ರೆ ಇಲ್ಲಿಗೆ ಹೆಂಗೆ ಬಂದೆ? ಏನು ಕೊಟ್ರೆ ಅಂಗನವಾಡಿಗೆ? ಉಂಡೆ ಕೊಟ್ರಾ? ಉಂಡೆ ತಿಂದ ಹೋಗಿ ಮಂತಕ್ಕೆ ಹೋಗು, ಮಂತಕ್ಕೆ ಹೋಗಪ್ಪ, ನಾನು ಕರ್ಕೊಂಡು ಹೋಗಲ್ಲ ನಿನ್ನ. ಬಂದು ಗುಮ್ಮಣ್ಣ ಗುಮ್ಮಣ್ಣ ಬಂದದ. ಒಂದು ಚೂರು ಎದುರ್ಕಣವಲ್ಲ ಗುಂಡ್ಮಿಣ್ಕ ನೀನು. ಅಯ್ಯೋ, ಏನೇ ಕೊಟ್ರ ಅಂಗನವಾಡಿಗೆ? ಅಂಗನವಾಡಿಗೆ ಏನೇ ಕೊಟ್ರು?
ಉಪ್ಪಿಟ್ಟು ಕೊಟ್ಟಿದ್ದಾರೆ.
ಉಪ್ಪಿಟ್ಟ? ಏನ್ರ ಉಪ್ಪಿಟ್ಟು? ಗೋಧಿ ಉಪ್ಪಿಟ್ಟ, ರವೆ ಉಪ್ಪಿಟ್ಟ?
ಚಿತ್ರಾನ್ನ.
ಏ ಒಂದ್ಸಲ ಉಪ್ಪಿಟ್ಟು ಅಂತ ಒಂದ್ಸಲ ಚಿತ್ರಾನ್ನ ಅಂತ ಹೇಳಲೇ.
ಚಿತ್ರಾನ್ನ ಕೊಟ್ಟಿದ್ರು.
ಆಮೇಲೆ
ಏನು ಕೊಟ್ಟಿಲ್ಲ.
ಫಸ್ಟು ಉಪ್ಪಿಟ್ಟು ಕೊಟ್ಟಿದ್ರಾ, ಆಮೇಲೆ ಚಿತ್ರಾನ್ನ ಕೊಟ್ಟಿದ್ರಾ, ಆಮೇಲೆ ಏನೂ ಕೊಟ್ಟಿರ್ಲಿವಾ? ಹೌದಾ? ಅಯ್ಯೋ ಮೆಂಟ್ಲು ಹೋಗು. ಉಪ್ಪು ಉಪ್ಪು ಅನ್ನು ಸುಮ್ಮನೆ ತೊಗೊಂಡೋಗ್ತೀನಿ ನಾನು ನಿನ್ನ. ಏನು ಹೇಳಿ ನೀನು? ಏನು ಹೇಳಿವ ನೀನು? ಉಪ್ಪಿನ ಮೂಟೆ ಯಾರ್ಯಾದು? ಅವ್ರ ಹೆಸ್ರೇನು?
ಗೊತ್ತು.
ಅರೆ ಅರವಡಿ ಹನುಮಂತರಾಯಪ್ಪ ಅನ್ನು.
ಅರೆ.
ಡುಮ್ಕಣಕ ಡುಮ್ಕಣಕ ಅಲ್ಲೋಡು, ಡುಮ್ಕಣಕ ಅನ್ನು.
ಡುಮ್ಕಣ ಕಾನು ಡುವು ಡುವುನು ಡುವು ಡುವುನು. ಈ ಎಲ್ಲ ಕೆಲಸನೂ ಮುಗೀತು. ನಮ್ಮ ಅಮ್ಮ ಎಣ್ಣೆ ಹೊಡೆದಿರೋ ಪ್ರಭಾವ ತಲೆ ಫುಲ್ಲು ನೋಕಿದೆ ಏನ್ರಿ ಬುಲ್ಟು ಅಮ್ಮ ತಲೆ ನೋಡ್ಕೊಳಮ್ಮ.
ಯಾಕಬಾ?
ನೀನು ಮಾಡಿರೋ ಕೆಲಸ ನೋಡಿ ಎಣ್ಣೆ ಎಲ್ಲ ಹೆಂಗಿಳ್ದದೆ ಮೆಕ್ಕದ ಮೇಲಿಂದ.
ಆಹಾ, ಹೋಗಿ ಸ್ನಾನ ಮಾಡ್ಕೊಂಡು ಇರ್ತೀನಿ, ನೀರು ಕಾಯಿಸ್ತೀನಿ ಬಾ.
ಏನ? ಹಾಂ ಹಾಂ, ನಿಜವಲ್ಲೂ ತಲೆ ನೋಡ್ತದೆ. ಇದು ನಮ್ಮ ಮನೆಯ ಹಾಲಿನ ದುಡಿಮೆ. ಹಾಲಿನಾಗೆ 8,147 ರೂಪಾಯಿ, ಇಂಡಿ ಬಸ್ಸಿಗೆ 3,000 ರೂಪಾಯಿ ಆದರೆ 5,000 ರೂಪಾಯಿ ಬರ್ತದೆ. 15 ದಿವಸಕ್ಕೆ, ತಿಂಗಳಿಗೆ 10,000 ರೂಪಾಯಿ. 10,000 ರೂಪಾಯಿ ಜೀವನ ಮಾಡ್ತಿದ್ದಿ. ಏಯ್ ಬೇಡ ಮತ್ತೆ ತಲೆ ಮಾಡ, ನಾನು ದುಡಿತೀನಿ ಇನ್ನೊಂದು 6 ತಿಂಗಳು. ಇಲ್ಲ ನಡಿ, ನೀರು ಕಾಯಿಸು.
ಕಾಯಿಸಿ ರೊಟ್ಟಿ ಕೊಡ್ತೀನಿ.
ಕಂಗ್ರ್ಯಾಚುಲೇಷನ್ ಜಾನು, ಈ ಸಾರಿ ನೀನೇ ಕ್ವೀನು, ಮುದಾದ ಲೇಡಿ ನಾನು ಇಡೀ
ಆಡೆ ಗೈಸ್, ಇವತ್ತಿನ ವಿಡಿಯೋನ ಎಂಡ್ ಮಾಡೋ ಸಮಯ ಬಂತು. ಹೇಳಮ್ಮ.
ಹ್ಞೂ ಹ್ಞೂ ಕಳಕಾಯಿ ಕಳಕಾಯಿ ಕರ್ಬೇಕನೋ ಕಳಕಾಯಿ
ಕಳೆಕಾಯಿ ಕಳೆಕಾಯಿ ಕೂಡ ನಮ್ಮ ಮನೆಗೆ ಇವತ್ತು ತಿನ್ನಗೆ. ಸ್ಟಾರ್ಟ್ ಮಾಡೋದು ಕಳೆಕಾಯಿ ಮರದ.
ಕಳಕಾಯಿ ಕಳಕಾಯಿ.
ಅವ್ರಿಗೆ ಹೇಳು ಮಾರಕ್ಕೆ. ನೀವು ಹಿಂಗೇನ ತಿಂತಿ ಫಸ್ಟು ಲವ್ ಮಾಡ್ಬೇಕಾರೆ ಕಳೆಕಾಯಿ ಬೇಸ್ಕೊಂಡೋಗಿ ಹೊಲ್ತವ.
ಹ್ಞೂ ಹ್ಞೂ
ಅದೇ ನನ್ನ ಲುಕ್ ಕೊಟ್ಟೆ, ಇನ್ನೊಂದ್ಸಲ ಕೊಡು ಹಂಗೆ.
ಹ್ಞೂ
ಅಪ್ಪ ಏನಾದ್ರು ಕೆಲಸ ಇಲ್ಲ ಕಳೆಕಾಯಿ ಮರಿವಾ?
ಯಾವಿಲ್ಲಪ್ಪ, ನಾವು ಮನೆ ಮಟ್ಟಕ್ಕೆ ಬೆಳ್ಕೊಂಡಿವ ತಿನ್ನಕಷ್ಟೇ.
ಅಲ್ಲ ಕಣಪ್ಪ, ಕಳೆಕಾಯಿ ಮಾರಿ ಜೀವನ ಮಾಡ್ತಿದ್ದ ಅಂತ ಹೇಳಿದ್ದು. ಎಷ್ಟು ಹೇಳ್ತಿಲ್ವಾ ಕೆಲಸ ಇರಲಿಲ್ಲ ಅಂತಂದ್ರೆ ರಾಧಿಕಾ ಪಂಡಿತ್ನ ಕಳೆಕಾಯಿ ಮಾರಿ ಸಾಕೋರಂತೆ.
ಯಾಕೆ ನಮ್ಮ ಅಪ್ಪನ ಜಮೀನಿಲ್ವಾ ಕಡಕಾಯಕ್ಕೆ ಮರಬೋಲಿ?
ಏನ್ ಮಾಡ್ತೀನಿ ಜಮೀನಿಗೆ?
ಅದೇ ಬೇಸಾಯ ಮಾಡ್ತೀವಿ, ತಿಂತೀವಿ.
ಒಂದ್ಸಲಿ ಸೇಲ್ ಮಾಡಕ್ ಹೋಗೋದು ನೋಡೋಣ ಹೆಂಗ್ ಹೋಗ್ತಿಂತ ಕಳೆಕಾಯಿ ಕಳೆಕಾಯಿ ಅಂತ.
ಹಾಂ, ನಾನು ಮಾರಕ್ಕೆ ಬರಲ್ಲ ನನಗೆ.
ಒಂದ್ಸಲಿ ಕೂಗಪ್ಪ, ಏ ನೋಡ್ ಕಲ್ತ್ಕೋ ಇಲ್ಲಿ ಕೂಗಮ್ಮ ಜ್ವರ ಒಂದ್ಸಲಿ ಇಡೀ ಕೇರಿಗೆ ಕೇಳ್ಸಂಗೆ.
ನಿಮ್ಮ ಚೆನ್ನಾಗಿ ಹೋಗ್ತಾಳೆ.
ಕಳಕಾಯಿ ಕಳಕಾಯಿ ಕಳಕಾಯಿ
ಏ ನನಗೆ ಕೇಳಿಸ್ತಾ ಇಲ್ಲ ನೀನ್ ಕೂಗ್ತಿರೋದು.
ತಾಜಾ ತಾಜಾ ಕಡಕಾಯಿ.
ಕಳಕಾಯಿ ಕಳಕಾಯಿ ಬಡವರ ಬಂದ ಕಳಕಾಯಿ ಕವರ್ ತಗೊಂಡ್ರಿ ಬರ್ತಾನೆ.
ನೀನು ಆ ಒಯ್ಯ ಮಾರ ಹಿಡ್ಕೊಂಡ್ಬಿಟ್ಟಿದ್ದಿ. ಏ ನಿನ್ ಮರೆ ತಾಯಿ ನೋಡ, ನಿನ್ ಗಂಟ್ಲೆ ಹೆಂಗದ್ ಬರ್ರೆ.
ಬಡವರ ಬಾದಾಮಿ.
ಅಲ್ಲಣ ಬೇಡ ಹೇಳ್ಸಮ್ಮ.
ಅದು ಹೇಳಲ್ಲ.
ಏ ಒಳ್ಳೆ ನಿನ್ನಂತ ಗಂಟ್ಲು ಇದು ಮಹಾನ್ ತಾಯಿಗೆ ಇಂಥದ್ದೇ ಹೆಂಗನ ಉಟ್ಬಿಡ್ತಾ ಇದ್ದು ಇದು ಮೂಸಂಡಿ.
ಶ್ರೇಷ್ಠ ಅಂತ ಎಣ್ಣೆ,
有人。
ನೋಡೆ ನೋಡಿ, ಓ ನಕ್ಬಿಟ್ಟಪ್ಪ ಮಕ ಮಕ.
ಶ್ರೇಷ್ಠ ಅಂತ ಈರುಳ್ಳಿ, ಅದು ಇಷ್ಟು ಜೋರಾಗಿಲ್ಲ. ಆಮೇಲೆ ಶ್ರೇಷ್ಠ ಅಂತ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಶ್ರೇಷ್ಠ ಅಂತ ಪಲಾವ್ ಎಲೆ ಐಟಮ್ಸು, ಒಂದೇ ಒಂದು ಟಮಟೆ ಹಣ್ಣು,
ಏನ್ ನಮ್ಮ ಹಿಂಗಣಕಂತ ಇದ್ದಿ ಗಾಯ್ಸ್? ಅವತ್ತು ನನ್ನ ತಂಗಿಗೆ ಒಂದ್ ದಿವಸ ಗ್ಯಾಪ್ ಆಯ್ತಲ್ಲ, ಬಿರಿಯಾನಿ ಮಾಡ್ತಿದ್ಲು. ಅದು ಹೆಂಗ್ ಮಾಡೋದು ಅಂತ ಅದು ವ್ಲಾಗ್ ಮಾಡಕ್ಕೆ ಅಂತ ಫೋನ್ ಕೊಟ್ಟಾಗಿದೆ, ಮಾಡಕ್ ಬಂದಿಲ್ಲ, ಬರೀ ಗ್ಯಾಸ್ ಸೌಂಡೇ ಬಂದ್ಬಿಟ್ಟದೆ, ಇವಳು ಮಾತಾಡೋದು ಕೇಳಿಸಿಲ್ಲ.
ಆಮೇಲೆ 1 kg ಪಡ್ಕ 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 ಕುತ್ಕರ.
ಅದನ್ನ ನಮ್ಮ ಅಮ್ಮ ಮಾಡ್ಕಂತಾನೆ.
ಆಮೇಲೆ 1 kg 1.5 kg ಅಷ್ಟು ಬಾಡು ಚಿಕನ್ ಕಟ್ ಮಾಡ್ಕೊಂಬಂದ ನಮ್ಮಪ್ಪ.
ಹ್ಮ್ ಹ್ಮ್ ಹ್ಮ್
ಅದು ಬಡ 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 ಬಡ
ಹಂಗೆ ಹೇಳ್ತಿದ್ದ ಅವಳು.
ಆಮೇಲೆ ಟೇಸ್ಟ್ ಅಂತ ಶುಂಠಿ ಲಜ್ಜ ಹಾಕೋದು. ಆಮೇಲೆ ಟೇಸ್ಟ್ ಅಂತ ಒಂದು ಸೇರಿ ಅಕ್ಕಿ ಹಾಕಿ 2 ದಿವಸ ತಿನ್ನಂಗೆ ಒಂದು ಕುಕ್ಕರ್ ಮಡಿಕಿ.
ಎಂತ ಮಗಳು, ಎಂತ ಮಗಳ! ಏ, ಒಂದ್ಸರಿ ಕಳಕಾಯಿ ಬರ ನೋಡೋಣ. ಸೇಲ್ ಮಾಡೋ ಒಂದ್ಸಲಿ ಕಳಕಾಯಿ ಕಳಕಾಯಿ ಅಂತ. ಏ ಬಡ್ಕಳೆ, ಏ ಅಯ್ಯೋ ಅಯ್ಯೋ, ನಿನ್ ಮುಖ ನೋಡ್ರೆ ಅಪ್ಪ.
ಕಳಕಾಯಿ ಕಳಕಾಯಿ.
ಏನೋ ನೋಡು, ಮೂಗ್ ನೋಡು, ಮಕ್ಕು ತುಂಬ ಹೆಂಗದೆ, ಮಕ್ಕು ತುಂಬ ಮೂಗಿದೆ.
ನಿನಗೆ?
ನಾನೇ ಕರೆಕ್ಟ್ ಆಗದಪ್ಪ, ಹೆಂಗಿರ್ಬೇಕು ಅಷ್ಟೇನೆ. ನೋಡಿ, ಕರೆಕ್ಟಾಗಿ ನೋಡ್ರಿ. ಈಗ ಮಕ್ಕ ಇತ್ತು ಒಂದ್ಸಲಿ, ಸ್ಟ್ರೈಟಿಗೆ ಇತ್ತು ಒಂದ್ಸಲಿ. ಆಯ್ತು ನೋಡೆ ಒಂದ್ಸಲಿ ನೋಡು, ಮಕ್ಕ ತುಂಬ ಹೆಂಗದ ಮೂಗು. ಅರ್ಧ ಮೂಗು ಅರ್ಧ ಮಕ ಅದೇ. ನಿನಗೆ ಮಾತ್ರ ಕರೆಕ್ಟ್ ಆಗದೆ.
ನಾನು
ಒಂದ್ಸಲಿ ಸೇಲ್ ಮಾಡ್ಬೇಕು ಅದೇ ಜೋರಾಗಿ ಕಳಕಾಯಿ ಕಳಕಾಯಿ ಅನ್ಬಿಟ್ಟು ವಿಡಿಯೋ ಏನು ಮಾಡ್ಬೇಕು.
ಕಳಕಾಯ್ ಕಳಕಾಯ್. ಟಾಟಾ ಬಾಯ್ ಬಾಯ್. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹ್ಮ್. ಹ್ಮ್.
ಟಾಟಾ ಬಾಯ್ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.